ಸ್ನೇಹಿತರೆ, ಮುಗ್ಧ ಬಾಲಕಿಯೊಬ್ಬಳ ಭಕ್ತಿಗೆ ಶಿವ ಹೇಗೆ ಒಲಿತಾನೆ ಅನ್ನೋದ್ರ ಕಥೆಯನ್ನು ಇವತ್ತು ತಿಳಿದುಕೊಳ್ಳೋಣ. ಭಗವಂತ ಶುದ್ಧ ಭಕ್ತಿ, ನಿಷ್ಕಲ್ಮಶ ಭಕ್ತಿಯನ್ನು ಕೇಳ್ತಾನೆ ಹೊರತು ಆಡಂಬರದ ಭಕ್ತಿ, ಮಂತ್ರಗಳಿಂದ ಪೂಜಿಸಬೇಕು ಇದ್ಯಾವುದನ್ನು ಸಹ ಕೇಳೋದಿಲ್ಲ. ಭಗವಂತನಿಗೆ ಈ ನಿಷ್ಕಲ್ಮಶ ಭಕ್ತಿನೇ ಸಾಕು. ಅದಕ್ಕೆ ಒಂದು ಉತ್ತಮವಾದ ಒಂದು ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಕತೆ ಅತ್ಯಂತ ಜನಪ್ರಿಯವಾದ ಕಥೆನೇ. ಕೋಳೂರಿನಲ್ಲಿ ಶಿವದೇವನೆಂಬ ಒಬ್ಬ ಶಿವಭಕ್ತನಿರ್ತಾನೆ. ಅವನಿಗೆ ಒಬ್ಬಳೇ ಮಗಳು. ಆ ದಂಪತಿಗಳು ತುಂಬ ಸುಖವಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಈ ಶಿವಭಕ್ತ ಮತ್ತು ಆತನ ಹೆಂಡತಿ ಪ್ರತಿದಿನ ಶಿವಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ಊರಿನಲ್ಲಿ ಕಲ್ಲೇಶ್ವರ ಲಿಂಗ ಇವರ ಆರಾಧ್ಯ ದೈವವಾಗಿರುತ್ತೆ. ಪ್ರತಿನಿತ್ಯ ಅವರು ಭಕ್ತಿಯಿಂದ ಶಿವನನ್ನು ಪೂಜಿಸ್ತಾ ಇರ್ತಾರೆ. ಅವರ ಹತ್ರ ಒಂದು ಹಸು ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಆ ಹಸುವಿನ ಹಾಲನ್ನು ಕರೆದುಕೊಂಡು ಆ ಹಾಲನ್ನು ಮೊದಲು ಶಿವನಿಗೆ ಅರ್ಪಿಸುವ ಪ್ರ ಪ್ರತೀತಿಯನ್ನು ರೂಢಿಸ್ಕೊಂಡಿರ್ತಾರೆ. ಹೀಗೆ ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಪ್ರತಿನಿತ್ಯದ ಕೆಲಸವನ್ನು ಮುಗಿಸಿ, ಸ್ನಾನಗಳನ್ನೆಲ್ಲ ಮನೆಯಲ್ಲಿ ಪೂಜೆನೆಲ್ಲ ಮುಗಿಸಿ ಹಾಲನ್ನು ಕರೆದುಕೊಂಡು ಶಿವದೇವಾಲಯಕ್ಕೆ ಹೋಗಿ ಶಿವನಿಗೆ ಅರ್ಪಿಸಿ ಬರ್ತಾ ಇರ್ತಾರೆ. ಹೀಗೆ ಪ್ರತಿದಿನ ಇವರು ನೈವೇದ್ಯವನ್ನು ಮಾಡ್ತಾ ಇರ್ತಾರೆ. ಇವರಿಗೆ ಒಬ್ಬಳೇ ಒಬ್ಬಳು ಮಗಳು. ಭಕ್ತಿಯ ವಾತಾವರಣದಲ್ಲಿಯೇ ಬೆಳೆದಂತಹ ಈ ಭಕ್ತಿಯ ಆ ಹುಡುಗಿಗೆ ಭಕ್ತಿ ಸಹಜವಾಗಿಯೇ ಅಳವಡಿಸ್ಕೊಂಡಿರ್ತಾಳೆ. ಏಳು ವರ್ಷ ತುಂಬಿರದ ಆ ಕೂಸು ಆ ಸಂಸಾರದ ಸರ್ವಸ್ವವಾಗಿರ್ತಾಳೆ. ಹೀಗಿದ್ದಾಗ ಒಮ್ಮೆ ಆ ದಂಪತಿಗಳು ಒಂದು ಕೆಲಸದ ಸಲುವಾಗಿ ಬೇರೆ ಊರಿಗೆ ಬ ಹೋಗ್ಬೇಕಾಗಿ ಬರುತ್ತೆ. ಆಗ ಅವರು ಈಗ ಕಲ್ಲೇಶ್ವರನ ಪೂಜೆ ಮತ್ತು ನೈವೇದ್ಯದ ಹೊಣೆಯನ್ನು ಯಾರಿಗೆ ಒಪ್ಪಿಸೋದು ಅಂತ ಯೋಚನೆ ಮಾಡ್ತಾರೆ. ಯಾಕೆಂದರೆ ಅವರು ಆ ಊರಿಗೆ ಹೋಗಲೇಬೇಕಾಗಿರುತ್ತೆ. ಇದು ಅನಿವಾರ್ಯವಾಗಿ ಊರಿಗೆ ಹೋಗಲೇಬೇಕಾದಂಥ ಸಂದರ್ಭ. ಮಗು ಇನ್ನೂ ಚಿಕ್ಕವಳು, ಏನು ಮಾಡೋದು? ಶಿವಪೂಜೆ ಎಂದಿಗೂ ತಪ್ಪಿಸಿದವರಲ್ಲ. ಪ್ರತಿನಿತ್ಯ ಹಾಲನ್ನು ದೇವರಿಗೆ ನೈವೇದ್ಯ ಮಾಡಲೇಬೇಕು. ಹೀಗೆ ಯೋಚಿಸ್ಬೇಕಾದ್ರೆ ಆ ಹೆಂಡತಿ, ಆ ಶಿವಭಕ್ತನ ಹೆಂಡತಿ ಹೇಳ್ತಾಳೆ, ಏತಕ್ಕಾಗಿ ಚಿಂತಿಸೋದು, ನಮ್ಮ ಮಗಳಿಗೆ ಈ ಕೆಲಸವನ್ನು ಹೇಳೋಣ, ಅವಳು ಕೂಡ ಮುಂದೆ ತಿಳಿದುಕೊಳ್ಬೇಕಲ್ವಾ, ಈ ಒಂದು ಸಂದರ್ಭದಲ್ಲಿ ಅವಳಿಗೆ ನಾವು ಅವಕಾಶವನ್ನು ಕೊಟ್ಟು ನೋಡೋಣ ಅಂತ ಹೇಳಿ ಪಕ್ಕದ ಮನೆಯವರಿಗೆ ಹಾಲನ್ನು ಕರೆದುಕೊಡಲು ಹೇಳಿ ಆ ಹಾಲನ್ನು ಪ್ರತಿನಿತ್ಯ ಶಿವನಿಗೆ ಅರ್ಪಿಸಿ ಬರುವಂತೆ ಆ ಮಗುವಿಗೆ ಹೇಳ್ತಾರೆ. ಆ ಮಗುವಿನ ಚಿಕ್ಕವಳು, ಶಿವನಿಗೆ ನೈವೇದ್ಯ ಮಾಡೋದಂದ್ರೇನು ಅಂತ ಸರಿಯಾಗಿ ತಿಳಿದೇ ಇರುವಂತಹ ವಯಸ್ಸು. ಆದರೂ ಕೂಡ ಆ ಮಗುವಿಗೆ ದಂಪತಿಗಳು ಹೀಗೆ ಪ್ರತಿನಿತ್ಯ ಸ್ನಾನವನ್ನು ಮುಗಿಸಿ ಪೂಜೆಯನ್ನು ಮಾಡಿ ಶಿವದೇವಾಲಯಕ್ಕೆ ಹೋಗಿ ಆ ಶಿವನಿಗೆ ಈ ಹಾಲನ್ನು ನೈವೇದ್ಯವನ್ನಾಗಿ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಆ ಮಗು ಸಂತೋಷವಾಗಿ ಒಪ್ಕೊಳ್ತಾಳೆ.
ಅವರು ಬರೋದು ಒಂದು ಮೂರು ನಾಲ್ಕು ದಿನ ಆಗುತ್ತೆ. ಶಿವಲಿಂಗವನ್ನು ಭಕ್ತಿಯ ತನ್ಮತಿ ತನ್ಮಯತೆಯಿಂದ ಪೂಜಿಸ್ತಾಳೆ. ನಂತರ ಒಂದು ಬಟ್ಟಲಿನಲ್ಲಿ ತಂದಿದ್ದ ಹಾಲನ್ನು ಶಿವನ ಮುಂದೆ ಇಟ್ಟು ಅದನ್ನು ಕುಡಿ ಅಂತ ಪ್ರಾರ್ಥನೆ ಮಾಡ್ತಾಳೆ. ಬಹಳ ಮುಗ್ಧ ಮಗು, ಮಕ್ಕಳ ಮನಸ್ಸೇ ಹಾಗೆ ಅಲ್ವಾ. ಆದರೆ ಇವಳ ಪ್ರಾರ್ಥನೆ ವ್ಯರ್ಥವಾಗಿ ಹೋಗುತ್ತೆ. ಶಿವ ಬಂದು ಹಾಲು ಕುಡಿಯೋದಿಲ್ಲ. ಈ ಮುಗ್ಧ ಭಕ್ತಿಯ ಸಂಭ್ರಮ ಕಡಿಮೆಯಾಗಿ ಹೋಗುತ್ತೆ. ಏನೋ ಆಗ್ಬಿಟ್ಟಿದೆ, ಶಿವ ನನ್ನಲ್ಲಿ ಏನೋ ತಪ್ಪನ್ನು ಹುಡುಕ್ತಾ ಇದ್ದಾನೆ, ಅದಕ್ಕೆ ಬಂದು ಹಾಲು ಕುಡಿತಾ ಇಲ್ಲ ಅಂತ ಶಿವನನ್ನ ಮತ್ತೆ ಮತ್ತೆ ಬೇಡಿಕೊಳ್ತಾಳೆ. ಬಹುಶಃ ತಾನು ಎದುರಿಗಿರೋದ್ರಿಂದ ಶಿವ ಹಾಲನ್ನು ಕುಡಿತಾ ಇಲ್ವೇನೋ ಅಂತ ಮರೆಗೆ ಹೋಗಿ ನಿಂತ್ಕೊಳ್ತಾಳೆ. ಪುನಃ ಬಂದು ನೋಡ್ತಾಳೆ, ಮತ್ತೆ ಪ್ರಾರ್ಥಿಸ್ತಾಳೆ. ಆದರೆ ಯಾವ ಪ್ರಯೋಜನ ಕೂಡ ಆಗೋಲ್ಲ. ಎಲ್ಲವೂ ವ್ಯರ್ಥವಾದಾಗ ಅವಳ ಸಂಕಟ ಮಿತಿ ಮೀರಿ ಹೋಗುತ್ತೆ. ತನ್ನ ಭಕ್ತಿಯಲ್ಲೇ ಏನೋ ಕುಂದಿರಬೇಕು, ನಾನೇನೋ ಕಡಿಮೆ ಮಾಡಿರಬೇಕು ಅಂತ ಯೋಚಿಸ್ತಾಳೆ. ಆಗ ಕ್ಷಮಿಸಿ ಹಾಲನ್ನು ಕುಡಿ ಶಿವ ಅಂತ ವಿಧ ವಿಧವಾಗಿ ಶಿವನನ್ನು ಪ್ರಾರ್ಥನೆ ಮಾಡ್ತಾಳೆ. ಮಗು ಹೇಗೆ ಹಠ ಮಾಡುತ್ತೋ ಹಾಗೆ ಹಠವನ್ನು ಮಾಡಿ ಶಿವನಿಗೆ ಹಾಲನ್ನು ಕುಡಿಯಲು ಹೇಳ್ತಾಳೆ. ಎಲ್ಲ ಪ್ರಯತ್ನ ವಿಫಲವಾದಾಗ ಅಲ್ಲಿ ನಿರಾಶೆಯನ್ನು ತಾಳಲಾರದೆ ಅಲ್ಲೇ ಇದ್ದಂತಹ ಒಂದು ಕಲ್ಲಿಗೆ ತನ್ನ ತಲೆಯನ್ನು ಹೊಡೆದುಕೊಳ್ಳುತ್ತಾ ನಾನೇ ನಿನಗೆ ಅರ್ಪಿಸಿಕೊಳ್ತೀನಿ ಅಂತ ಸಿದ್ಧಳಾಗ್ತಾಳೆ. ಆಗ ಕೂಡಲೇ ಪ್ರತ್ಯಕ್ಷನಾದಂತಹ ಮಹಾದೇವ ನೈವೇದ್ಯದ ಹಾಲನ್ನು ಕುಡಿದು ಅವಳನ್ನು ಸಂತೈಸ್ತಾನೆ. ಹೀಗೆ ಅವಳನ್ನು ಸಂತೈಸಿ ಪ್ರತಿನಿತ್ಯ ಅವಳ ಜೊತೆ ಮಾತಾಡ್ತಾ ಅವಳ ಜೊತೆ ಆಟವಾಡ್ತಾ ಕಾಲ ಕಳೀತಾನೆ. ಹೀಗೆ ಅಂದಿನಿಂದ ದಿನವೂ ಇವಳ ಪೂಜೆಯ ಕ್ರಮ ಇದೇ ರೀತಿಯಲ್ಲಿ ಇರುತ್ತೆ. ಪ್ರತಿನಿತ್ಯ ಶಿವನ ಮುಂದೆ ನೈವೇದ್ಯವನ್ನು ಇಡೋದು, ನಂತರ ಶಿವ ಬಂದು ಹಾಲನ್ನು ಕುಡಿಯೋದು, ಆ ಮಗುವಿನ ಜೊತೆ ಆಟವಾಡೋದು, ಹೀಗೆ ನಡೀತಾ ಇರುತ್ತೆ. ಹೀಗೆ ಮೂರ್ನಾಲ್ಕು ದಿನಗಳು ಕಳೆದ ನಂತರ ಊರಿನಿಂದ ತಂದೆ ತಾಯಿ ಹಿಂದಿರುಗಿ ಬರ್ತಾರೆ. ಬಂದು ಮಗಳನ್ನು ಕೇಳ್ತಾರೆ, ಪ್ರತಿನಿತ್ಯ ಶಿವನಿಗೆ ನೈವೇದ್ಯವನ್ನು ಮಾಡಿದ್ಯಾ ಅಂತ. ಅವರು ಕೇಳಿದ್ದೇ ತಡ, ಆ ಮಗುಗೆ ಸಂತೋಷ, ಖುಷಿ. ಆಕೆ ಹೇಳ್ತಾಳೆ, ಅಮ್ಮ ಅಪ್ಪ, ನಾನು ಪ್ರತಿನಿತ್ಯ ಶಿವನಿಗೆ ಹಾಲನ್ನು ಕುಡಿಸೇ ಬರ್ತೀನಿ, ಶಿವ ನನ್ನ ಜೊತೆ ಆಟ ಆಡ್ತಾನೆ, ಶಿವ ನನ್ನ ಜೊತೆ ಮಾತನಾಡ್ತಾನೆ ಅಂತ ಹೇಳ್ತಾರೆ. ಆ ಮಗುವಿನ ಮಾತನ್ನು ಕೇಳಿ, ನೀನು ಸುಳ್ಳು ಹೇಳ್ತಾ ಇದ್ಯಾ, ನೀನೇನೋ ತಪ್ಪು ಮಾಡಿದ್ಯಾ, ನೀನು ಶಿವ ಹೀಗೆಲ್ಲ ಬಂದು ಹಾಲು ಕುಡಿಯೋಕ್ಕೆ ಸಾಧ್ಯನೇ ಇಲ್ಲ, ನಿಜ ಹೇಳು ಅಂತ ಆ ಮಗುವಿಗೆ ಒದೆ ಒದೆಯನ್ನು ಕೊಡ್ತಾರೆ. ಆ ಮಗು ಎಷ್ಟೇ ಕೇಳಿದ್ರೂ ಇಲ್ಲ, ನಾನು ನಿಜಾನೇ ಹೇಳ್ತಾ ಇದ್ದೀನಿ, ಬನ್ನಿ ಬೇಕಾದರೆ ಒಂದ್ಸರಿ ನಾನು ತೋರಿಸ್ತೀನಿ ನಿಮಗೆ ಅಂತ ಹೇಳ್ತಾರೆ. ಆ ಮಗುವಿನ ಮಾತನ್ನು ಕೇಳಿದಂತಹ ದಂಪತಿಗಳು, ಸರಿ ಆಯಿತು ನೋಡೇ ಬಿಡೋಣ, ಮಗುವಿನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ಕೂಡ ಸರಿ ಆಯಿತು, ಒಂದು ದಿವಸ ಒಂದು ಸಲ ಮಗುವಿನ ಮಾತನ್ನು ಪರೀಕ್ಷಿಸೋಣ ಅಂತ ನೋಡ್ತಾರೆ. ಮರುದಿನ ಪೂಜೆ ಸಮಯನೂ ಬರುತ್ತೆ. ಆಗ ಆ ಮಗು ಪ್ರತಿನಿತ್ಯದಂತೆ ಪೂಜೆಯನ್ನು ಮಾಡಿ ಶಿವನ ಮುಂದೆ ಹಾಲನ್ನು ಇಟ್ಟಾಗ ಆ ದಿನ ಶಿವ ಹಾಲು ಕುಡಿಯೋಲ್ಲ.
ಆಗ ದಂಪತಿಗಳು ಮಗಳು ಸುಳ್ಳು ಹೇಳ್ದ ಹೇಳ್ಬಿಟ್ಟಿದ್ದಾಳೆ, ಶಿವನಿಗೆ ಪೂಜೆಯನ್ನು ಮಾಡಿಲ್ಲ ಅಂತ ಕೋಪ ಬರುತ್ತೆ. ಅವಳನ್ನು ಮತ್ತೆ ಒಡೆಯೋದಕ್ಕಾಗಿ ಮುಂದೆ ಬರ್ತಾನೆ. ಆಗ ಏನು ಮಾಡೋಕ್ಕೆ ಸಾಧ್ಯವಿಲ್ಲದೆ ಶಿವನಿಗೆ ಕೇಳ್ಕ ವಿಧ ವಿಧವಾಗಿ ಮತ್ತೆ ಕೇಳ್ಕೊಳ್ತಾಳೆ, ಯಾತಕ್ಕಾಗಿ ಹೀಗೆ ಮಾಡ್ತಾ ಇದ್ಯಾ? ನೀನು ಪ್ರತಿನಿತ್ಯ ಬಂದು ನನ್ನ ನನ್ನ ಜೊತೆ ಆಟವಾಡ್ತಾ ಇದ್ದೆ, ಮಾತನಾಡ್ತಾ ಇದ್ದೆ, ನಾನು ಇಟ್ಟಂತಹ ನೈವೇದ್ಯವನ್ನು ಸ್ವೀಕರಿಸ್ತಾ ಇದ್ದೆ, ಹಾಲನ್ನು ಕುಡಿತಾ ಇದ್ದೆ. ಪರಮಾತ್ಮ ನನ್ನನ್ನು ಯಾತಕ್ಕಾಗಿ ಪರೀಕ್ಷೆಯನ್ನು ಮಾಡ್ತಾ ಇದ್ಯಾ? ನನ್ನ ಅಪ್ಪ ಅಮ್ಮನ ಮುಂದೆ ನನಗೆ ಏತಕ್ಕೆ ಈ ಪರೀಕ್ಷೆ? ನನ್ನ ಮಾತು ಸುಳ್ಳು ಅಂತ ಅವರು ತಿಳಿದುಕೊಳ್ತಾರೆ ಅಂತ ಎಷ್ಟೇ ವಿಧ ವಿಧವಾಗಿ ಮತ್ತೆ ಪ್ರಾರ್ಥನೆ ಮಾಡಿದ್ರೂ ಮೊದಲಿನ ದಿನದಂತೆ ಶಿವ ಬರೋದಿಲ್ಲ. ತಂದೆ ಸುಮ್ಮನೆ ಇರಲಾರದೆ ಆ ಮಗಳನ್ನು, ಆ ಏಳು ವರ್ಷದ ಮಗಳನ್ನು ಒಡೆಯಲು ಹೋಗ್ತಾನೆ. ಆಗ ಏನು ಮಾಡೋದಕ್ಕೆ ತೋಚದೆ ಆ ಮಗು ಶಿವಲಿಂಗವನ್ನೇ ಬಾಚಿ ತಬ್ಬಿಕೊಂಡು ಬಿಡ್ತಾಳೆ. ಏನು ಆಶ್ಚರ್ಯ, ಶಿವ ಪ್ರತ್ಯಕ್ಷನಾಗಿ ಆ ಮುಗ್ಧ ಬಾಲಕಿಯನ್ನು ತನ್ನಲ್ಲಿ ಅಡಗಿಸಿಕೊಳ್ತಾನೆ. ಅಂದರೆ ಆ ಮಗುವನ್ನು ತನ್ನಲ್ಲಿ ಐಕ್ಯ ಮಾಡಿಕೊಳ್ತಾನೆ. ಇದನ್ನು ಕಂಡಂತಹ ತಂದೆ ತಾಯಿಗೆ ಬಹಳ ಪಶ್ಚಾತ್ತಾಪವಾಗುತ್ತೆ. ಮಗಳನ್ನು ಕಳೆದುಕೊಳ್ಳಲಾರದೆ ಓಡಿ ಬಂದು ಶಿವನಲ್ಲಿ ಐಕ್ಯವಾಗ್ತಾ ಇದ್ದಂತಹ ಆಕೆಯ ತಲೆಗೂದಲನ್ನು ಹಿಡಿದು ಹೇಳ್ತಾರೆ ಎಳಿತಾನೆ. ಆಗ ಕೂದಲು ಮಾತ್ರ ಹೊರಗುಳಿದು ಆಕೆ ಲಿಂಗದಲ್ಲಿ ಐಕ್ಯವಾಗ್ತಾಳೆ. ಕೋಳೂರಿನಲ್ಲಿರುವ ಕಲ್ಲಿನಾಥನ ಲಿಂಗದಲ್ಲಿ ಈಗಲೂ ಕೂದಲ ಗುರುತುಗಳಿವೆ ಅಂತ ಹೇಳಲಾಗುತ್ತೆ. ಅಂದಿನಿಂದ ಈ ಊರಿಗೆ ಕೋಳೂರು ಕೊಡಗೂಸು ಅಂತಾನೆ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಈ ಒಂದು ಹೆಣ್ಣು ಮಗುವಿನ ಹೆಸರು ಕೊಡಗೂಸು ಅಂತ ಹೇಳಲಾಗುತ್ತೆ. ಹೀಗೆ ಸ್ನೇಹಿತರೆ ನೋಡಿದ್ರಲ್ಲ, ಭಕ್ತಿ ನಮ್ಮ ಮನಸ್ಸಿನಲ್ಲಿರಬೇಕೇ ಹೊರತು ನಾವು ಮಾಡುವಂತಹ ಆಡಂಬರದಲ್ಲ, ಮಂತ್ರಗಳಿಂದಲ್ಲ. ಮಂತ್ರಗಳಿಂದ ವೇದಗಳಿಂದ ದೇವರನ್ನು ಪೂಜಿಸಿದ್ರೂ ಆ ಪೂಜೆಗೆ ಶುದ್ಧವಾದ ಭಕ್ತಿ ಇದ್ದರೆ ಮಾತ್ರ ಆ ಶಿವ ಒಲಿತಾನೆ. ಹಾಗಾಗಿ ಮುಗ್ಧ ಬಾಲಕಿಯೊಬ್ಬಳ ಭಕ್ತಿಯ ಮಹಿಮೆಯನ್ನು ನಿರೂಪಿಸುವಂತಹ ಈ ಕತೆ ನಾವೆಲ್ಲರೂ ತಿಳಿದುಕೊಳ್ಳಬೇಕಾದದ್ದೇ. ಇದು ಹರಿಹರ ಒಂದು ರಗಳೆಯಲ್ಲಿ ಬರೆದಿದ್ದಂತಹ ಕತೆ. ಇದು ನಿಜವಾಗಿ ನಡೆದಂತಹ ಕತೆ. ಇದನ್ನು ಭೀಮಕವಿ ಬಸವ ಪುರಾಣದಲ್ಲಿ, ಷಡಕ್ಷರಿ ವೃಷಭೇಂದ್ರ ವಿಜಯದಲ್ಲಿ, ವೀರಶೈವ ಪುರಾಣಗಳಲ್ಲಿ ಬರೆದಿದ್ದಾರೆ. ಇನ್ನು ಗಣಸಹಸ್ರದಲ್ಲಿ ಕೊಡಗೂಸಿನ ಹೆಸರು ಕೂಡ ಇದೆ. ಈ ಕವಿಗಳಲ್ಲದೆ ಅನೇಕರು ಈಕೆಯ ಭಕ್ತಿಯನ್ನು ಹಾಡಿ ಹೊಗಳಿದ್ದಾರೆ. ಈ ಭಕ್ತಿಯ ಸಾಧನೆಯಲ್ಲಿ ಪರಿಶುದ್ಧವಾದ ಮನಸ್ಸು, ಏಕೈಕ ನಿಷ್ಠೆಯನ್ನು ಎತ್ತಿ ಹಿಡಿಯುವ ಉಜ್ವಲ ಸಂಕೇತವಾದ ಈ ಕತೆ ಅತ್ಯಂತ ಚಿರಂತನ ಮತ್ತು ನಿತ್ಯ ನೂತನವಾದದ್ದು. ಈ ಕಥೆಯನ್ನು ನಾವೆಲ್ಲರೂ ತಿಳಿದುಕೊಂಡು ಶ್ರದ್ಧಾ ಭಕ್ತಿಯಿಂದ ದೇವನನ್ನು ಪೂಜಿಸಬೇಕು ಅಂತ ತಿಳಿದುಕೊಳ್ಬೇಕು. ಮಂತ್ರ ನೈವೇದ್ಯಕ್ಕೆ ದೇವರು ಒಲಿಯೋದಿಲ್ಲ. ಶುದ್ಧವಾದ ಭಕ್ತಿಗೆ, ನಿಷ್ಕಲ್ಮಶ ಮುಗ್ಧತೆಗೆ ಆ ಪರಮಾತ್ಮ ಒಲಿ ಒಲಿತಾನೆ. ತಿಳಿದುಕೊಂಡ್ರಲ್ಲ ಸ್ನೇಹಿತರೆ ಕೋಳೂರು ಕೊಡಗೂಸಿನ ಕಥೆಯನ್ನು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.